ಖಂಡಿತವಾಗ್ಲೂ ಬರ್ತಕ್ಕಂಥ ಬಜೆಟ್ ಅಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ಅನಾಥರ ಮಾಡದೆ ಎಲ್ಲಾ ಜಿಲ್ಲೆಗೆ ಪ್ರಾಮುಖ್ಯತೆ ಕೊಟ್ಟಾಗ ನನ್ನ ಜಿಲ್ಲೆ ಕೂಡ ಈ ಸರಿ ಕೊಡ್ತಾರೆ ನಿರೀಕ್ಷೆಲ್ಲಿದ್ದೀವಿ ಬಹುಶಃ ನಿರೀಕ್ಷೆ ಆದ್ರೆ ಬಹುಶಃ ಕೋಲಾರ ಜಿಲ್ಲೆ ಅನಾಥರ ಆಗತಕ್ಕಂಥ ದಿನ ಕೂಡ ತುಂಬಾ ಇಲ್ಲ ಬಜೆಟ್ ಅನ್ನೋದು ಒಂದು ಎಲ್ಲ ಜಿಲ್ಲೆ ಕೂಡ ಸಂಬಂಧಪಟ್ಟಿರ್ತಕ್ಕಂಥ ಬಜೆಟ್ ಎಲ್ಲ ತಾಲೂಕು ಸಂಬಂಧಪಟ್ಟು ಸೊ ಖಂಡಿತವಾಗ್ಲೂ ಅವರ ಮೇಲೆ ತುಂಬಾ ನಂಬಿಕೆ ಇದೆ ಒಂದು ಗೌರವ ಇದೆ ಮನೆ ಮುಖ್ಯಮಂತ್ರಿ ಬಗ್ಗೆ ಖಂಡಿತವಾಗ್ಲೂ ಕೂಡ ನಮ್ಮ ಜಿಲ್ಲೆಗೆ ಒಂದು ಕೊಡುಗೆ ಕೊಡ್ತಾರೆ ನಿರೀಕ್ಷೆ ನಾವು ಕಾಯ್ತಾ ಇರೋ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಡಿಕೆ ಇಟ್ಟಿದ್ವಿ ಹಾಗೂ ಸಾಕಷ್ಟು ಒಂದು ಕಾರ್ಖಾನೆ ಬೇಡಿಕೆ ಇಟ್ಟಿದ್ವಿ ಕ್ರೀಡಾಂಗಣ ಬೇಡಿಕೆ ಇಟ್ಟಿದ್ವಿ ಮಾರ್ಕೆಟ್ ಹೈಟೆಕ್ ಮಾರ್ಕೆಟ್ ಮಾರ್ಕೆಟ್ ಇದ್ವಿ ಇವತ್ತು ಕೋಲಾರ ಇರ್ಬೋದು ಮುಳಬಾಗದಲ್ಲಿರ್ಬೋದು ಹೈಟೆಕ್ ಮಾರ್ಕೆಟ್ ಕೊಡ್ತೀವಿ ಅಂತ ಕೂಡ ಅವರಿಗೆ ಬೇಡಿಕೆ ಇಟ್ಟಿದ್ವಿ ಒಂದು ಒಂದು ಐದು ಸಾವಿರದ ಆರು ಸಾವಿರದ ಕೆಲಸ ಮಾಡತಕ್ಕಂತ ಒಂದು ಫ್ಯಾಕ್ಟ್ರಿ ಬೇಡಿಕೆ ಇಟ್ಟಿದ್ವಿ ಸೊ ಖಂಡಿತವಾಗ್ಲೂ ಏನೋ ಮಾಡ್ಕೊಡ್ತೀವಿ ಅಂತ ಹೇಳಿ ಅದಕ್ಕಿಂತ ಹೆಚ್ಚಿನ ಅಂತಂದ್ರೆ ಈ ಮೆಡಿಕಲ್ ಕಾಲೇಜಿನ ದಂಧೆ ತುಂಬಾ ಆಗ್ಬಿಟ್ಟಿದೆ ಇವತ್ತು ಚಿತ್ತೂರಿಂದ ಬರ್ತಕ್ಕಂಥ ಎಲ್ಲರೂ ಮೆಡಿಕಲ್ ಮೆಡಿಕಲ್ ಕಾಲೇಜ್ ಅಂದ್ಬಿಟ್ಟು ಇವತ್ತು ಆಸ್ಪತ್ರೆಯಲ್ಲಿ ಇವತ್ತು ಆ ಆಸ್ಪತ್ರೆ ಬಹುಶಃ ಖಾಸಗಿ ಆಸ್ಪತ್ರೆ ಕಾಣಕಾಗಲ್ಲ ಗೌರ್ಮೆಂಟ್ ಆಸ್ಪತ್ರೆಗಿಂತ ಅಧ್ವನ್ ಆಗಿದೆ ಸೊ ಅದರಿಂದ ನಮಗೆ ಮೆಡಿಕಲ್ ಕಾಲೇಜ್ ಬೇಕು ಅಂತ ನಿರೀಕ್ಷೆ ಖಂಡಿತವಾಗ್ಲೂ ಏನೋ ಒಂದು ಕೊಟ್ಟೆ ಕೊಡ್ತಾರಂತ ಒಂದು ಇದೀವಿ ಅದಕ್ಕೆ ಮೋಸ ಆಗಲ್ಲ ಅಂತ ನಂಬಿಕೆ ನನಗಿದೆ ಯಾಕಂದ್ರೆ ಇವತ್ತು ಸಾಕಷ್ಟು ಜನಕ್ಕೆ ಭರವಸೆ ಮಾಡತಕ್ಕಂಥ ಲೀಡರ್ ಅವರು ಖಂಡಿತ ನೋಡೋದ್ ಕಾತ್ ನೋಡ್ತೀವಿ